ಸ್ಟಾರ್ಟ್ ಮಾಡಿ. ಇದು ಇರೋದೇ ನಮ್ಮ ರಂಗರಾವ್ ಮಹಾರಾಜ್ ಸದ್ಗುರು ಸಮರ್ಥ ರಂಗರಾವ್ ಮಹಾರಾಜರ 50ನೇ ವರ್ಷದ ಸಪ್ತಾಹ ಈಗ ನಾವು ಮಾಡ್ತಾ ಇರೋದು. ಅವ್ರ ದೇಹ ಬಿಟ್ಟು 50 ವರ್ಷ ಆಯಿತು. ಅದಕ್ಕೆ 6, 7, 8 3 ದಿವಸ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. 6ನೇ ತಾರೀಕಿಗೆ ನಾವು ಮಾಡೋ ದಿಂಡಿ ಯಾತ್ರೆ ಮಾಡಿಕೊಂಡು ಅವತ್ತು ಒಬ್ಬರು ಅತಿಥಿಗಳು ಬರ್ತಾರೆ. ಆ ಕಾರ್ಯಕ್ರಮ ಅವತ್ತು ಪೂರ್ಣ ನಾವು ಮುಗಿಸ್ತಾ ಇದ್ದೀವಿ. ಮುಂದೆ 7ನೇ ತಾರೀಕಿಗೆ 13 ಕೋಟಿ ರಾಮ ಜಪ ಮಾಡಿದ್ರಿಂದ ಸಂಗತ ಅದಕ್ಕೊಂದು ಹೋಮ ಮಾಡಿ ಸಂಗತ ಹೋಮ ಮಾಡ್ತಾಯಿದ್ದೀವಿ. ಅವತ್ತು ಸಹಿತ ಒಬ್ಬರು ಯತಿಗಳು ಬರ್ತಾರೆ, ಚಿನ್ಮಯ ಮಷಿನ್ನಿಂದ ಬರ್ತಾರೆ. ಅವ್ರ ಕಡೆಯಿಂದ ಅದನ್ನೆಲ್ಲ ಮಾಡಿಸಿದ ಮೇಲೆ ಅವರು ಪ್ರವಚನ ಮಾಡಿ ಸಾಯಂಕಾಲ 5 ಗಂಟೆಗೆ ವಿಶೇಷವಾಗಿ ಚಿಮ್ಮಡ ಮಠದಿಂದ ಒಬ್ಬರು ಜನಾರ್ದನ ಸ್ವಾಮಿಗಳಂತ ಬರ್ತಾರೆ. ಅವ್ರ ಕಡೆಯಿಂದಲೇ 7 ಗಂಟೆಗೆ ಲಕ್ಷ ದೀಪೋತ್ಸವ ಸಹಿತ ಇದ್ರ ನಿಮಿತ್ತವಾಗಿ ಇಟ್ಕೊಂಡಿವಿ. ಲಕ್ಷ ದೀಪೋತ್ಸವಕ್ಕೆ ಸಹಿತ ಭಾಳಷ್ಟು ಜನ ಬರ್ತಾರೆ. ಅದಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊಂಡಿವಿ. ಆ ಲಕ್ಷ ದೀಪೋತ್ಸವ ಆದಮೇಲೆ ರಾತ್ರಿ ಪೂರ್ಣ ಜಾಗರಣೆ ಮಾಡ್ತೀವಿ. ಇಡೀ ರಾತ್ರಿ ಎಲ್ಲ ಜಾಗರಣೆ ಆಗ್ತದೆ ನಮ್ಮಲ್ಲಿ. ಆ ಜಾಗರಣೆಗೆ ಕೋಲ್ಹಾಪುರದ ಧಾರವಾಡಕರ್ ಗುರುಜಿ ಅಂಥೇಳಿ ಕೀರ್ತನಕ್ಕೆ ಬರ್ತಾರೆ. ಇಡೀ ರಾತ್ರಿ ಎಲ್ಲ ಜಾಗರಣೆ ಮಾಡ್ತೀವಿ. ಮುಂಜಾನೆ ಕೊನೆ ದಿವಸ 8ನೇ ತಾರೀಕಿಗೆ ಏನು ಮಾಡ್ತೀವಪ್ಪ ಅಂದ್ರೆ, ಏನು ದಾಸಬೋಧ ಹಚ್ಚಿದ್ದು ಇದನ್ನು ಪೂರ್ಣ ಮುಗಿಸ್ತೀವಿ. ವೀಣಾ ರಾತ್ರಿ ವೀಣಾ ಪೂಜೆ ಮಾಡಿರ್ತೀವಿ 7ನೇ ತಾರೀಕಿಗೆ, ಅದು ಬೆಳತನಕ ಕೂತು ಅದಕ್ಕೂ ಇರ್ತಾರೆ. ಅದನ್ನು ನಾವೆಲ್ಲ ಮುಗಿಸ್ಕೊಂಡು ಅವೆರಡು ಕಾರ್ಯಕ್ರಮ ಮುಗಿಸ್ಕೊಂಡು ಆ ಬಂದಂಥ ಆವತ್ತು ಲೋಕಾಪುರ ಸ್ವಾಮಿಗಳು ಬರ್ತಾರೆ, ಜ್ಞಾನೇಶ್ವರ ಮಠದ ಬ್ರಹ್ಮಾನಂದ ಸ್ವಾಮಿಗಳು ಬರ್ತಾರೆ. ಅವ್ರದ್ದು ಕಾರ್ಯಕ್ರಮ ಮುಗಿದ ಮೇಲೆ ಊರಲ್ಲೆಲ್ಲ ಮಹಾರಾಜರದ್ದು ಇದನ್ನು ಮಾಡ್ಕೊಂಡು ಪಾಲ್ಕಿ ಸೇವೆ ಮುಗಿಸಿದ ಮೇಲೆ ಎಲ್ಲ ಬಂದಂಥ ಎಲ್ಲ ಭಕ್ತರಿಗೆ ಪ್ರಸಾದ ಹಂಚಿದ ಮೇಲೆ ನಮ್ಮ ಕಾರ್ಯಕ್ರಮ ಮಂಗಲ ಆಗ್ತದೆ. ಅವತ್ತು ಇದು 3 ದಿವಸದ ನಮ್ಮ ಕಾರ್ಯಕ್ರಮದ. ಇದಕ್ಕೆ ನಾವು ಯಾಕೆ ನಿಮಗೆ ಹಿಂದಿಂದ ಅದ್ರ ಬಗ್ಗೆ ಹೇಳಿದ್ನಂದ್ರೆ, ಇದನ್ನು ಮಾಡ್ಬೇಕಾದ್ರೆ ಏನು ಇನ್ಸ್ಪಿರೇಷನ್ ಇತ್ತು ನಮಗೆ, ಅದಕ್ಕೆ ಮಹಾರಾಜರು ಏನು ನಮಗೆ ಮಾಡ್ಯಾರ ಅಂತ ಅಷ್ಟು ಹೇಳಿನ ಹೊರತಾಗಿ ನಿಮಗೆ ಎಷ್ಟು ಅನುಕೂಲ ಆಗ್ತದೆ ಅಷ್ಟು ಹಾಕಿರಿ. ನಾವು ಅದ್ರ ಬಗ್ಗೆ ಏನು ಯಾವುದೂ ಇದನ್ನು ಮಾಡೋಂಗಿಲ್ಲ. ನನ್ನ ಉದ್ದೇಶ ಹಾಂ
ಈಗ ರಾಜಕೀಯ ವ್ಯಕ್ತಿಗಳು
ಶಿವಾನಂದ ಪಾಟೀಲ್ರು ಬರ್ತಾರೆ.
ಶಿವಾನಂದ ಪಾಟೀಲರು 6ನೇ ತಾರೀಕಿಗೆ ಬದಲಾವಣೆಯಾಗಿ ಅವ್ರೇನೋ ಅನಿವಾರ್ಯ ಕಾರಣದಿಂದ 8ನೇ ತಾರೀಕಿಗೆ ಮಿನಿಸ್ಟರ್ ಶಿವಾನಂದ ಪಾಟೀಲರು ಸಚಿವರು ಬರ್ತಾರೆ.
ಈಗ ಪ್ರಮುಖವಾಗಿ ಸರ್, ಈಗ ನಿಮ್ಮ ಭಕ್ತರು ಎಲ್ಲೆಲ್ಲಿ ಇದ್ದಾರೆ, ಯಾವ್ಯಾವ ರಾಜ್ಯದ ಪರ ರಾಜ್ಯ ಅಥವಾ ಬೇರೆ ಬೇರೆ ಕಡೆ ಬರ್ತಾರ ಅದನ್ನ ಹೇಳಿ.
ಹಾಂ ಹಾಂ ನಮ್ಮ ನಮ್ಮ ರಂಗರಾವ್ ಮಹಾರಾಜರ ಶಿಷ್ಯ ಮಂಡಳಿ ಎಲ್ಲೆಲ್ಲಿದೆ ಅಂದರೆ ಆಸ್ಟ್ರೇಲಿಯಾದಿಂದನೂ ಬರ್ತಾ ಇದ್ದಾರೆ, ಕೆನಡಾದಿಂದನೂ ಬರ್ತಾ ಇದ್ದಾರೆ, ಹೈದರಾಬಾದಿಂದನೂ ಬರ್ತಾ ಇದ್ದಾರೆ, ಬೆಂಗಳೂರಿಂದನೂ ಬರ್ತಾ ಇದ್ದಾರೆ, ಹುಬ್ಬಳ್ಳಿ, ಬೆಂಗಳೂರು, ಮಹಾರಾಷ್ಟ್ರ ಕಡೆಯಿಂದ ಸಾಕಷ್ಟು ಜನ ಮುಂಬೈಯಿಂದನೂ ಬರ್ತಾ ಇದ್ದಾರೆ.
ಇದು ಪ್ರಮುಖವಾಗಿ ಗುರು ಪರಂಪರೆ ಇದು.
ಹೌದು, ಗುರು ಪರಂಪರೆ
ಈ ಗುರು ಪರಂಪರೆಯನ್ನ ಮುಂದುವರಿಸಲಿಕ್ಕೆ ಯಾರಾದರೂ ಒಬ್ಬರು ಶಿಷ್ಯರು ಇರಬೇಕಲ್ಲ.
ಇಲ್ಲಿ ಶಿಷ್ಯರು ಇಲ್ಲಿವರೆಗೂ ನಮ್ಮಲ್ಲಿ ಮಾಡಿಲ್ಲ. ಯಾಕೆ ಕಾರಣ ಅಂದರೆ ಉಳಿದ ಕಡೆ ಎಲ್ಲ ಮಾಡಿದಾಗ ಕಾಯಿ ಕೊಟ್ಟು ಮೊದಲೇ ತಯಾರಿ ಮಾಡ್ತಾರೆ.
ಕಾರಣ
ನಮ್ಮಲ್ಲಿ ಏನಿದೆ ಅಂದರೆ ಅವರಿಗೆ ಬ್ರಹ್ಮ ಸಾಕ್ಷಾತ್ಕಾರ ಆದವರು ಮಾತ್ರ ಅಲ್ಲಿ ಇರ್ಲಿಕ್ಕೆ ಇದು ಅದ ಅಲೌಡ್.
ಪೀಠಕ್ಕೆ ಕೂಡ್ಲಿಕ್ಕೆ ಅವಕಾಶ
ಹಂಗೆ ಪೀಠಕ್ಕೆ ಕೂಡಿಸುವಂಥ ಯಾರನ್ನ ತೊಗೊಂಡು ಕೂಡ್ಸಂಗಿಲ್ಲ.
ಇಲ್ಲ.
ಈಗ ನಮ್ಮ ಮಹಾರಾಜರು ಏನು ಮಾಡಿದರು, 11 ಮಂದಿದು ಒಂದು ಟ್ರಸ್ಟ್ ಮಾಡಿದ್ರು. ಈ ಆ ಟ್ರಸ್ಟನ್ನೇ ಈಗೆಲ್ಲ ಅದನ್ನು ನೋಡ್ಕೋತಾ ಇದೆ.
ಈಗ ಈ ನಿಮ್ಮ ಗುರು ಪರಂಪರೆಯಿಂದ ನಿಮ್ಮ ಈ ಮಠದ ವತಿಯಿಂದ ಸಾಮಾಜಿಕವಾಗಿರ್ತಕ್ಕಂಥ ಶೈಕ್ಷಣಿಕ ಮತ್ತು ಯುವಕರಿಗೆ ಬೇಕಾದಂತಹದ್ದು ಸಾಮಾಜಿಕವಾಗಿರ್ತಕ್ಕಂಥ ಕಾರ್ಯಗಳು ಏನಾದರೂ ಪ್ರಮುಖವಾಗಿ ಸಾಧನೆ ಆಗಿದೆಯಾ?
ಹಾಂ ಹಾಂ ನಾವು ಪ್ರಮುಖ ಅಂದ್ರೆ ನಿಮ್ಗೆ ಮುಖ್ಯ ಹೇಳ್ಬೇಕಂತಂದ್ರೆ ಈ ಸಮಾಜಕ್ಕೆ ಏನು ಮಾಡ್ಯಾರ ಅಂದ್ರೆ ಒಬ್ಬೊಬ್ರನ್ನ ಏನು ಮಹಾರಾಜರು ತಯಾರು ಮಾಡ್ಯಾರ, ಇವತ್ತು ಎಲ್ಲ ಗ್ರಾಮದಾಗ ಇದ್ದವ್ರು ಸಹಿತ ಶೈಕ್ಷಣಿಕ ಅಲ್ಲ, ಅವ್ರ ಸಂಸ್ಕಾರದಿಂದನೂ ಸಹಿತ ಅವ್ರನ್ನ ಹೊರಗಡೆ ತೊಗೊಂಬಂದಾರೆ ಅವ್ರನ್ನೆಲ್ಲರನ್ನು.
ಅಲ್ಲ, ಅದು ಒಂದು ಶಿಕ್ಷಣ ಸಂಸ್ಥೆ ಆಗಲಿ, ಮುಂದೆ ಏನಾದರೂ ಮಾಡಿ
ಈಗ ನಾವು ಹಿಂಗೆ ಸಂಸ್ಥೆಯವ್ರು ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂತಂದ್ರೆ ಆ ಗದ್ದಲದಾಗ ಹೋಗೋದಾಗ್ತದೆ ನಾವು. ಆಗ ಇದ್ರಾಗ ತಾರೀಕಿಗೆ ಮೊದಲೇ ದಿವಸ ಬೃಹತ್ತಾಕಾರವಾದ ದಿಂಡಿ ಕಾರ್ಯಕ್ರಮ ಇಟ್ಕೊಂಡಿವಿ. ಈ ರೋಡಿನಿಂದ ನಮ್ಮ ಮಹಾದ್ವಾರ ಇದೆ, ಮಹಾದ್ವಾರದಿಂದ ಮಹಾರಾಜರ ಬೆಳ್ಳಿ ಮೂರ್ತಿ ಮಾಡಿಸೀವಿ. ಒಟ್ಟಾರೆ ನಿಮಗೆ ಏನು ನಾವು ಮಾಡಿದರೂ ಸಹಿತ ಎಲ್ಲರೂ ಕಾಂಟ್ರಿಬ್ಯೂಷನ್ ಆಗೇ ಮಾಡ್ತೀವಿ. ಯಾರು ಕೊಟ್ಟಾರಂತೂ ನಮ್ಗೆ ಗುರ್ತಿಲ್ಲ. ಇವತ್ತಿನ ದಿವಸ ಲಕ್ಷ ಗಂಟ್ಲೇನು ಕೊಟ್ಟಾರೆ, 10 ರೂಪಾಯಿನೂ ಕೊಟ್ಟಾರೆ, 5 ರೂಪಾಯಿನೂ ಕೊಟ್ಟಾರೆ, ಏನೂ ಕೊಡಲಾರ್ದವರು ಇದ್ದಾರೆ. ಎಲ್ಲರೂ ಒಂದೇ ನಮ್ಮಲ್ಲಿ. ಲಕ್ಷ ಕೊಟ್ಟವ್ರು ಅಂದ್ರೆ ಏನು ಮ್ಯಾಲಿಲ್ಲ, ಕೊಡಲಾರ್ದವ್ರು ಕೆಳಗೇನಿಲ್ಲ. ಮಹಾರಾಜರು ಮಾಡಿದ್ದ ಅದನ್ನೇ ಮಾಡ್ತಿದ್ರು. ನೀವು ರೊಕ್ಕ 5 ರೂಪಾಯಿ ಕೊಡೋದು ಮಠಕ್ಕೆ ಬಿಟ್ಟರು ಚಿಂತಿಲ್ಲ, ಸಪ್ತಾಹಕ್ಕೆ ಮಾತ್ರ ಬರಲಾರ್ದ ಇರಬಾರ್ದಪ್ಪ ಅಂತ ಕೈ ಮುಗಿದು ಮಹಾರಾಜರು ಹೇಳ್ತಿದ್ರು. ಅಂಥ ಒಂದು ಈ ಸಂಪ್ರದಾಯದಾಗ ನಾವು ಇದ್ದೀವಿ ಅನ್ನೋದೇ ಒಂದು ನಮ್ಮ ಜಗತ್ತಿನಾಗ ಏನಪ್ಪ ಅಂದ್ರೆ ನಾವು ಬಂದದ್ದು ಸಾರ್ಥಕತೆ ಅನಿಸುವಂಥ ಜೀವನ ನಮಗೆಲ್ಲರೂ ಮಾಡಿಕೊಟ್ಟಾರೆ ಮಹಾರಾಜರು, ಅದೇ ದೊಡ್ಡದು. ಅದಕ್ಕೆ 6ನೇ ತಾರೀಕಿಗೆ ನಮ್ಮ ಮಹಾರಾಜರು ಬೆಳ್ಳಿ ಮೂರ್ತಿ ಮಾಡಿಸೀವಿ, ನಮ್ಮ ಮಹಾರಾಜರು ಗುರುಗಳು ರಾಮರಾವ್ ಮಹಾರಾಜರು ಬೆಳ್ಳಿ ಮೂರ್ತಿ ಮಾಡಿಸೀವಿ. ಅವೆರಡೂ ಮೂರ್ತಿಯನ್ನು ಸಾರೋಟದಾಗ ಏನು ಎದುರಾಗಿರ್ತಲ್ಲ ದೊಡ್ಡದೊಂದು ಮಂಟಪದ ಇದರಲ್ಲಿ ಮೆರವಣಿಗೆ ಮಾಡಿಕೊಂಡು ಸುಮಾರು 100 ಜನ ವಾರ್ಕರಿಯಿಂದ ಜಮಖಂಡಿ ಹುಡುಗರು ಬರ್ತಾವೆ. 50 ಮೃದಂಗ, 50 ತಾಳ್ಕರಿ ಮಂದಿ, 250 ಕುಂಭ, ಆಮೇಲೆ ನಮ್ಮ ಮಂಡಳಿ ಎಲ್ಲರೂ ಕೂಡಿ 2.5 ಕಿಲೋಮೀಟ್ರ್ ಅಂದಾಜು ನನಗೆ ಎಲ್ಲ ಊರಿಗೆ ಹೋಗಿ ಮುಟ್ತು ಅನ್ನೋಂಥ ಪರಿಸ್ಥಿತಿ ನಮಗಿದೆ ಈಗ. ಅಷ್ಟೊಂದು ಜನ ಅದಕ್ಕೆ ಸೇರ್ತಾರೆ. ಹೊರಗಡೆಯಿಂದ ಎಲ್ಲ ಕಡೆ ನಮ್ಮ ಮಹಾರಾಷ್ಟ್ರ ಶಿಷ್ಯರು ಹೈದರಾಬಾದ್ರಾಗ ಇದ್ದಾರೆ, ಆಸ್ಟ್ರೇಲಿಯಾದಾಗೂ ಇದ್ದಾರೆ, ಕೆನಡಾದಾಗೂ ಇದ್ದಾರೆ, ಆಮೇಲೆ ಬೆಂಗಳೂರಾಗೂ ಇದ್ದಾರೆ, ಹುಬ್ಬಳ್ಳಿಯಾಗೂ ಇದ್ದಾರೆ, ಬೆಳಗಾವಿ ಸಾಕಷ್ಟು ಇದರಲ್ಲಿ ನಗರದಲ್ಲಿ ಇದ್ದರೂ ಸಹಿತ ಎಲ್ಲನೂ ಬಿಟ್ಟು ಈ ಸಲ ಈಗ ಎಲ್ಲರೂ ಧಾವಿಸ್ಕೊಂಡು ಇತ್ಲ ಬರ್ಲಿಕ್ಕತ್ತಾರೆ. 6ನೇ ತಾರೀಕಿಗೆ ನಮ್ಗೆ ನೋಡಿದ್ರೆ ಏನು ಅನ್ನಿಸ್ತದಪ್ಪ ಅಂತಂದ್ರೆ ಅದೊಂದು ಭೂ ಕೈಲಾಸನಂದ್ರೂ ಅಡ್ಡಿ ಇಲ್ಲ, ವೈಕುಂಠ ಅಂದ್ರೂ ಅಡ್ಡಿ ಇಲ್ಲ, ಅಂಥದ್ದೊಂದು ತಯಾರು ಮಾಡೀವಿ. ನಾವು ಬಂದ ಭಕ್ತರಿಗೆ ತಮ್ಮಂಥವ್ರು ಯಾರೂ ಬಂದರೂ ಸಹಿತ ಯಾವುದೂ ಅನಾನುಕೂಲ ಆಗಲಾರ್ದಂಗೆ ಎಲ್ಲ ವ್ಯವಸ್ಥೆಗಳನ್ನು ಸಹಿತ ಸಾಧ್ಯವಾದಷ್ಟು ಎಲ್ಲ ವ್ಯವಸ್ಥೆಗಳು, ಯಾಕೆ ಸಣ್ಣ ಹಳ್ಳಿ ಎಲ್ಲ ಕಡೆಯೂ ವ್ಯವಸ್ಥೆ ಮಾಡಿಕೊಂಡು ಬಂದ ಭಕ್ತರಿಗೆ ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋಂಥ ವ್ಯವಸ್ಥೆ ಮಾಡೀವಿ. ಪ್ರಸಾದ ವ್ಯವಸ್ಥೆಯೂ ಸಾಕಷ್ಟು 16 ತಾಸು ಪ್ರಸಾದ ಕೊಡುವಂಥ ವ್ಯವಸ್ಥೆ ಮಾಡೀವಿ. ಮಾಡೋರೆಲ್ಲ ನಮ್ಮವರು ಮಾಡ್ತಾರೆ. ಅದಕ್ಕೆ ನಮ್ಮ ಎಲ್ಲ ಜನರದ್ದು ಏನು ವಿಚಾರ ಅಂದ್ರೆ ಬಂದವ್ರಿಗೆ ಯಾರಿಗೂ ತೊಂದರೆ ಆಗಿರಬಾರ್ದು, ಬಂದು ಆ ಕಾರ್ಯಕ್ರಮದಾಗ ಆನಂದದಿಂದ ನೋಡ್ಕೊಂಡು ಹೋದರೆ ನಮಗೆ ಸಾರ್ಥಕತೆ ಆಗ್ತಂತೇಳಿ ನಾವು ಅಂದ್ಕೊಂಡಿವಿ. 6ನೇ ತಾರೀಕಿಗೆ ದಿಂಡಿ 11-12 ಗಂಟೆಗೆ ಹೋಯ್ತಂದ್ರೆ ಮುಂದೆ ಒಬ್ಬರು ಸಿದ್ದಾಪುರದ ಹತ್ರ ಒಬ್ಬರು ಭಾರತೀ ಬ್ರಹ್ಮಾನಂದ ಭಾರತೀ ಮಹಾಸ್ವಾಮಿಗಳು ಅಂತೇಳಿ ಬರ್ತಾ ಇದ್ದಾರೆ. ಅವ್ರಿಗೆ ಹೋಗಿ ಹೇಳಿ ಆಹ್ವಾನ ಕೊಟ್ಟಿವಿ. ಅವ್ರು 6ನೇ ತಾರೀಕಿಗೆ ಆ ಟೈಮಿಗೆ ಬಂದ ಮೇಲೆ ನಮ್ಮ ಆಧಾರ ಗ್ರಂಥ ನಮಗೆ ಏನು ಬಂದದಪ್ಪ ಅಂದ್ರೆ ದಾಸಬೋಧ ಅಂಥೇಳಿ ತಮ್ಗೆ ಗುರ್ತಿದ್ರು ಕೆಲವು ಮಂದಿ ಇರ್ಬೋದು, ಕೆಲವು ಮಂದಿ ಇರಲಿಕ್ಕಿಲ್ಲ. ದಾಸಬೋಧ ಅಂತಂದ್ರೆ ಇದನ್ನು ಶಿವಾಜಿ ಮಹಾರಾಜರ ಗುರುಗಳು ಸಮರ್ಥ ರಾಮದಾಸ್ ಮಹಾರಾಜರು ಬರೆದಂಥ ಗ್ರಂಥ ಅದು. ನಮಗೆ ಆಧಾರ.
ಅದನ್ನು ನಾವೆಲ್ಲ ಹೋದರೂ ಸಹಿತ 3 ದಿವಸ ಪಾರಾಯಣ ಮಾಡ್ತೀವಿ, 3 ದಿವಸ ಸತತವಾಗಿ ಅದನ್ನು ಓದ್ತೀವಿ. ಸುಮಾರು 7,500 ಓದಿ ಅದ್ರಾಗ ಅಷ್ಟು ದೊಡ್ಡ ಗ್ರಂಥ ಅದು. ಅದನ್ನು ನಾವು ಪಾರಾಯಣ ಮಾಡ್ತೀವಿ. ಅದ್ರಂಗೆ ನಮ್ಮ ಮಹಾರಾಜರು ನಡ್ಕೊಂಡು ಹೋದ್ರು. ಈಗ ವಾಲ್ಮೀಕಿಯವ್ರು ಹೆಂಗೆ ರಾಮಾಯಣ ಬರೆದ ಮೇಲೆ ರಾಮ ನಡಿಬೇಕಾಯಿತು, ರಾಮ ಹೆಂಗೆ ನಡ್ಕೊಂಡ, ದಾಸಬೋಧ ಆದಮೇಲೆ ಅದರಂಗೆ ಏನಾರು ನಡ್ಕೊಂಡಿದ್ರು ಅಂದ್ರೆ ಸದ್ಗುರು ಸಮರ್ಥ ರಂಗರಾವ್ ಮಹಾರಾಜರು ನಡೆದ್ರು. ಪ್ರತಿಯೊಂದು ಶಬ್ದಕ್ಕೆ ಸಹಿತ ಅದರಂಗೆ ನಡ್ಕೊಂಡ್ರು. ಆ ದಾಸಬೋಧ ಪಾರಾಯಣ ಆದಮೇಲೆ ಬಂದಂಥ ಯತಿಗಳಿಂದ ಪ್ರವಚನ ಆಗ್ತದೆ. ಪ್ರವಚನ ಆದಮೇಲೆ ಪ್ರಸಾದ, ಪ್ರಸಾದ ಆದಮೇಲೆ ಸಂಜೆಗೆ ಮತ್ತೊಬ್ಬರು ಅತಿಥಿಗಳು ಬರ್ತಾರೆ ಸಾಯಂಕಾಲ, ಮತ್ತು ನಮ್ಮ ಕಾರ್ಯಕ್ರಮ. ಹಿಂಗೆ ರಾತ್ರಿ 6 ಗಂಟೆ, 6ನೇ ತಾರೀಕಿಗೆ 2 ಗಂಟೆವರೆಗೂ ಸಹಿತ ಅವ್ಯಾಹತವಾಗಿ ಯಾರಿಗೂ ವಿಶ್ರಾಂತಿ ಇರಲಾರ್ದಷ್ಟು, ವಿಶ್ರಾಂತಿ ಅನ್ನೋದಕ್ಕಿಂತ ವಿಶ್ರಾಂತಿ ನಮಗೆ ಬೇಕಾಗೇ ಇಲ್ಲ, ಅಷ್ಟೊಂದೆಲ್ಲ ಹುಮ್ಮಸ್ಸಿನಿಂದ ಎಲ್ಲರೂ ಕೆಲಸ ಮಾಡ್ಲಿಕ್ಕತ್ತಾರ. 3 ದಿವಸ ಸತತವಾಗಿ ನಮ್ಗೆ ನಿದ್ದೆ ಇರಂಗಿಲ್ಲ ಯಾರಿಗೂ ನಮ್ಮ ಮಂಡಳಿ. ಆದರೂ ಸಹಿತ ಯಾರಿಗೂ ಏನೂ ತೊಂದರೆ ಅನ್ಸಂಗಿಲ್ಲ. ಯಾಕಂದ್ರೆ ಹಿಂದೆ ಮಹಾರಾಜರ ಕೃಪಾ ಶಕ್ತಿ ಹಂಗೆ ನಮ್ಗೆ ಕೊಡ್ತದಂತ ಹೇಳಿ ನಮ್ಗೆ ಅನಿಸ್ಯದ. ಮುಂದಿನ ಇದು ಮುಗಿದ ಮೇಲೆ 7ನೇ ತಾರೀಕಿಗೆ ನಾವೇನು ಮಾಡೀವಿ ಅಂದ್ರೆ, ಎಲ್ಲ ಜಗತ್ತಿನಾಗ ಕೇಳಿರಿ ನೀವು, 13 ಕೋಟಿ ರಾಮನಾಮ ಜಪ ಮಾಡಿದ್ರಂದ್ರೆ ಮುಕ್ತರಾಗ್ತಾರಂತೇಳಿ ಬ್ರಹ್ಮಚೈತನ್ಯ ಮಹಾರಾಜರು ಹೇಳಿದಂಥ ನುಡಿ ಇದು. ಗೊಂದಾವಲಿಕರು ಏನು ಬ್ರಹ್ಮಚೈತನ್ಯ ಮಹಾರಾಜರು ಹೇಳಿದ್ರು ಅದನ್ನು ಮಾಡ್ಯಾರ. ಅದನ್ನು ನಾವು ಈಗಾಗಲೇ ನಮ್ಮ ರಾಮರಾವ್ ನಮ್ಮ ಇದ್ರ ಹಿಂದಿನ 6 ತಿಂಗಳ ಹಿಂದೆ ಒಂದು ಸಪ್ತಾಹ ಮಾಡಿದಾಗ 13 ಕೋಟಿ ರಾಮನಾಮ ಜಪ ಮಾಡಿದ್ದೀವಿ. ಅದನ್ನು ಸಂಗತ ಹೋಮ ಮಾಡಿದ್ದೀವಿ. ಈಗ ಮತ್ತೆ ನಮ್ಮ ಮಹಾರಾಜರ ಸಂಬಂಧ ಮತ್ತೆ 13 ಕೋಟಿ ಮಾಡೀವಿ. ಈಗ ತಿರುಗಿ 13 ಕೋಟಿ ಆಗಿದೆ. ಅದನ್ನು ಸಹಿತ ಮತ್ತೆ ಈಗ ಸಾಂಗ್ತಾ ಹೋಮ ನಾವು ಈಗ 7ನೇ ತಾರೀಕಿಗೆ ಮುಂಜಾನೆ ಇಟ್ಕೊಂಡು ಆ ಹೋಮ. ಅದಕ್ಕೆ ಚಿನ್ಮಯ ಸ್ವಾಮಿಗಳು ಅಂತ ಹೇಳಿದ್ರಿಂದ ಚಿನ್ಮಯ ಮಷಿನ್ ಏನಿದೆಯಲ್ಲ ಹುಬ್ಬಳ್ಳಿ, ಅದರಿಂದ ಬರ್ತಾ ಇದ್ದಾರೆ.
ಹೆಬ್ಬಾಳ್.
ಇಲ್ಲ
ಅವ್ರು ಚೇಂಜ್ ಆಗೈತೆ.
ಬರ್ತಾ ಇದ್ದಾರೆ. ಅದನ್ನು ಆ ಕಾರ್ಯಕ್ರಮ ಮುಗಿಸ್ಕೊಂಡು ಅದಾದ ಮೇಲೆ ನಮ್ಮ ಮತ್ತೊಂದು ನಾವು ಮಠದಲ್ಲಿ ಜಾಗ ಸಾಲಂಗಿಲ್ಲ ಅಂಥೇಳಿ ಹೊರಗಡೆ 14 ಗುಂಟೆ ನಾವು.
ರೆಡಿ ರೇ? ಹಾಂ, ಸ್ಟಾರ್ಟ್.
ಶ್ರೀ ಗುರುಭ್ಯೋ ನಮಃ. ಸದ್ಗುರು ಸಮರ್ಥ ರಂಗರಾವ್ ಮಹಾರಾಜರ ಪಾದಾಮೃತದಲ್ಲಿ ನನ್ನ ದೀರ್ಘದಂಡ ಪ್ರಾಣ ಸಲ್ಲಿಸಿ ಹೊಸ ವರ್ಷ ತಮಗೆಲ್ಲರಿಗೂ ಶುಭಾಶಯಗಳನ್ನು ಕೋರಿ, ಬಂದಂಥ ಮಾಧ್ಯಮದಲ್ಲೆಲ್ಲರಿಗೂ ಸಹಿತ ನನ್ನ ನಮಸ್ಕಾರಗಳನ್ನು ಅರ್ಪಿಸಿ, ಇವತ್ತಿನ ವಿಶೇಷ ಇದೇನಂತಂದ್ರೆ ನಮ್ಮ ಸದ್ಗುರುಗಳಾದಂಥ ನಮ್ಮನ್ನು ಉದ್ಧಾರ ಮಾಡಿದಂಥ ಸದ್ಗುರು ಸಮರ್ಥ ರಂಗರಾವ್ ಮಹಾರಾಜರು ದೇಹ ಬಿಟ್ಟು 50 ವರ್ಷ ಆಯಿತು. ಬರುವ 6ನೇ ತಾರೀಕಿಗೆ 6, 7, 8 ಹೀಗಾಗಿ ಶ್ರೀ ಕ್ಷೇತ್ರ ಕುಬ್ಕಡ್ಡಿ, ತಾಲೂಕು ಕೊಲ್ಲಾರ, ಜಿಲ್ಲಾ ವಿಜಯಪುರ, ಅಲ್ಲಿ 3 ದಿವಸ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾಗಿದೆ. ಆ ನಿಮಿತ್ತ ನಮಗೆ ಯಾಕೆ ಅವ್ರದ್ದು ಇದನ್ನು ಮಾಡ್ಬೇಕು, ಇಷ್ಟು ವಿಶೇಷ ಯಾಕೆ ನಾವು ಮಾಡಬೇಕಾಗಿತ್ತಂದ್ರೆ, ಅವ್ರ ದೇಹ ಬಿಟ್ಟು 50 ವರ್ಷ ಆದರೂ ಸಹಿತ ಆ ಮಟ್ಟಕ್ಕೆ ಯಾರೂ ಇನ್ನೂ ತನಕ ಗುರುಗಳು ಇಲ್ಲ.
ಅವ್ರನ್ನೇ ಗುರುಗಳಂತ ಇವತ್ತಿಗೂ ನಂಬಿಕೊಂಡು ಸಾವಿರಾರು ಜನಸಂಖ್ಯೆ ಮಂದಿಯೆಲ್ಲ ಅದೇ ಭಾವ ಭಕ್ತಿಯಿಂದ ಇನ್ನೂ ತನಕನೂ ನಡ್ಕೋತಾ ಇದ್ದಾರೆ. ಇವತ್ತೆಲ್ಲರೂ ಕೂಡಿ ನಾವು ಸುಮಾರು 3-4 ಸಾವಿರ ಜನ ಮಹಾರಾಜರ ಒಂದು ಭಕ್ತಿ ಒಳಗೆ ಏನು ನಮ್ಗೆ ಮಾಡಿ ಹೋಗ್ಯಾರ ಉಪಕಾರ, ಆ ಉಪಕಾರ ತೀರಿಸೋ ಸಂಬಂಧ 50ನೇ ವರ್ಷ ಸುವರ್ಣ ಮಹೋತ್ಸವದ ಒಂದು ಕಾರ್ಯಕ್ರಮವನ್ನು ದೊಡ್ಡ ಪ್ರಮಾಣವಾಗಿ ವಿಜೃಂಭಣೆಯಿಂದ ಮಾಡ್ಬೇಕಂಥೇಳಿ ಎಲ್ಲ ಗುರು ಹಿರಿಯರು ನಿಶ್ಚಯ ಮಾಡಿದಂಗೆ ನಾವು ಅದು ಕಾರ್ಯಕ್ರಮ ಇಟ್ಕೊಂಡಿವಿ. ಈಗಾಗಲೇ ತಮಗೆಲ್ಲರೂ ಅದ್ರ ಬಗ್ಗೆ ಡೀಟೇಲ್ ಕೊಟ್ಟೀನಿ. ಇನ್ನೇನು ಎದಕ್ಕೆ ನಾವು ಮಾಡ್ಬೇಕಾಯ್ತಂದ್ರೆ, ಇವರು ಕುದುರೆ ಸಾಲ ಹುಡುಗಿಯವರು ಆ್ಯಕ್ಚುಲಿ ಅವ್ರಿಗೆ 160 ಎಕರೆ ಜಮೀನಿತ್ತು. ತನ್ನ ಗುರುಗಳ ಆದೇಶದ ಮೇರೆಗೆ ಉಟ್ಟು ಅರಿವಿ ಮೇಲೆ ಬಿಟ್ಟು ಅವ್ರು ಹೊರಗಡೆ ಬಂದು ಇವತ್ತಿಂಥ ಒಂದು ಸಂಪ್ರದಾಯ ಅಂದ್ರೆ ಅದು ಕುಪ್ಪಗಡ್ಡೆ ಅಂತಂದ್ರೆ ಆ್ಯಕ್ಚುಲಿ ಅದು ಕುಗ್ರಾಮ ಇದು ಇತ್ತು ಕ್ಷೇತ್ರ, ಅದು ಏನು ಯಾರಿಗೂ ಪರಿಚಯ ಇರಲಾರ್ದಂಥ ಊರಿತ್ತು. ಅಂಥಲ್ಲಿ 1941ನೇ ಇಸ್ವಿ ಹೋಗಿದ್ದರು ಅವರು ಮಹಾರಾಜರೇ. ಹೋಗಿ ಒಂದು ಎಲ್ಲೇ ಗುಡಿಸಲು ಹಾಕ್ಕೊಂಡಿದ್ದು ಇಷ್ಟೆಲ್ಲ ಮಂದಿನ ಕೂಡಿಸಿ ಅವರು ಏನು ಮಾಡಿದಂಥ ತಪಸ್ಸಿನ ಶಕ್ತಿಯಿಂದ ಇಷ್ಟೆಲ್ಲ ಮಂದಿ ಅವ್ರಿಗೆ ಬೆನ್ನು ಹತ್ತಿ ಅವ್ರು ಊರೂರೆಲ್ಲ ಅಡ್ಡಾಡಿ ನಡ್ಕೋತ ಹೋಗಿ, ಅವಾಗೇನು ಗಾಡಿ ವ್ಯವಸ್ಥೆ ಇರಲಿಲ್ಲ ಮತ್ತು ಅವ್ರು ಅದನ್ನು ಬಯಸ್ತೂ ಇರಲಿಲ್ಲ. ಇಡೀ ತಮ್ಮ 75 ವರ್ಷ ಜೀವನದಾಗ ದುಡ್ಡು ಸಹಿತ ಮುಟ್ಟಲಿಲ್ಲ ಅವರು. ಇವತ್ತಿಗೂ ನಮ್ಮ ಕುಪ್ಪಗಡ್ಡೆ ಮಠಗಳಾಯಿತು, ಎಲ್ಲೇ ಆದರೂ ಸಹಿತ ಕಾಣಿಕೆ ಡಬ್ಬಿ ಮತ್ತು ಇವನ್ನೆಲ್ಲ ರಿಸೀಟ್ಗಳು ಸಹಿತ ನಾವು ಮಾಡಿಲ್ಲ. ಎಲ್ಲ ಭಕ್ತರು ಏನು ಕೊಡ್ತಾರೆ ಅದನ್ನು ಕೂಡಿಸೇ ಮಾಡ್ತೀವಿ ಹೊರತಾಗಿ ಅದಕ್ಕಾದಂಥ ಆಸ್ತಿನೂ ಯಾವುದೂ ನಮಗಿಲ್ಲ. ನಮ್ಮ ಆಸ್ತಿ ಏನಪ್ಪ ಅಂದ್ರೆ ಮಹಾರಾಜರ ನಮ್ಮ ಆಸ್ತಿ ಈಗ ಎಲ್ಲರಿಗೂ. ಅಂಥ ಒಂದು ಭಾವದಿಂದ ಇವತ್ತಿನ ದಿವಸ ಈ 3 ದಿವಸದ ಕಾರ್ಯಕ್ರಮ ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು. ಮಹಾರಾಜರಿಗೆ ಇದು ಒಂದೆಲ್ಲ ಜಗತ್ತಿಗೆ ಗುರುತಾಗಲಿ, ಭಾಳ ಜನರಿಗೆ ಭಕ್ತಿ ಅಂದ್ರೆ ಏನು, ಯಾಕಂದ್ರೆ ಈ ಸಂಪ್ರದಾಯ ಇರೋದೇ ಭಕ್ತಿ ಸಂಪ್ರದಾಯ. ಇದರಲ್ಲಿ ಮತ್ತೆ ನಮ್ಮ ಮಹಾರಾಜರು ಏನು ಮಾಡಿದ್ರು ಅಂದ್ರೆ ಪಂಢರಪುರದ ವಾರ್ಕರಿ ಸಂಪ್ರದಾಯ ಇದ್ರಾಗ ಸೇರಿಸಿ, ಇದು ಆ್ಯಕ್ಚುಲಿ ಇಂಚಗೇರಿ ಸಂಪ್ರದಾಯ ಭಾವುಸಾಹೇಬ್ ಮಹಾರಾಜರಿಂದ ಬಂದಂಥ ಸಂಪ್ರದಾಯ. ಅವ್ರ ಗುರು, ಅವ್ರ ಶಿಷ್ಯರು ರಾಮರಾವ್ ಮಹಾರಾಜರು ಅಂಥೇಳಿ, ಅವರು ನಮ್ಮ ಗುರುಗಳು, ನಮ್ಮ ಮಹಾರಾಜರ ಗುರುಗಳು ಅವರು. ಅವ್ರು ಏನು ಆದೇಶದಂಗೆ ಏನಿತ್ತು ಅವ್ರು ತಾವು ಹುಟ್ಟು ಅರಿವಿ ಮೇಲೆ ಬಂದು ನಡ್ಕೋತ ಪಂಢರಪುರಕ್ಕೆ ಹೋಗಿ, ಪಂಢರಪುರದಿಂದ ಅವ್ರಿಗೆ ಆದೇಶ ಆದಮೇಲೆ ಇದು ಕುಪ್ಪಗಡ್ಡೆ ಅಂದರೆ ನೀವು ಸಾಮಾನ್ಯ ಅಂತೇನಲ್ಲ, ಕುಕ್ಕಟ ಮುನಿ ವಾಸ ಮಾಡಿದಂಥ ಆ ಸ್ಥಳ ಅದು. ಅದನ್ನು ಆರಿಸ್ಕೊಂಡು ಬಂದು ಅದು ಜ್ಞಾನಿಗಳಿಗೆ ಗುರುತಾಗುವಂಥದ್ದು, ನಮಗೆಲ್ಲ ತಿಳಿವು ಮಾತಲ್ಲ. ಅಲ್ಲಿ ಬಂದು ಸುಮಾರು 41ನೇ ಇಸ್ವಿಯಿಂದ 1975ನೇ ಇಸ್ವಿ ತನಕನೂ ಅಲ್ಲೇ ತಮ್ಮ ಕರ್ಮ ಇದನ್ನು ಮಾಡಿಕೊಂಡು ಎಲ್ಲ ಊರು ಊರಿಗೆಲ್ಲ ಅಡ್ಡಾಡಿ ಎಲ್ಲ ಮಂಡಳಿನ ಕೂಡಿಸ್ಕೊಂಡು, ಆಮೇಲೆ ಮುಖ್ಯ ಮಠದ ಏನು ಮಾಡಿದ್ರು ಮಹಾರಾಜರು ಅಂದರೆ ಯಾವ ಜಾತಿಗಳನ್ನು ಹಿಡೀಲಿಲ್ಲ. ಎಲ್ಲ ಮುಸಲ್ಮಾನರಿಗೂ ನಮ್ಮ ಇದ್ರಾಗಿದ್ದಾರೆ, ಶಿಷ್ಯ ಮಂಡಳಿ ಇದ್ದಾರೆ, ಕುರುಬರು ಇದ್ದಾರೆ, ಲಿಂಗಾಯತರು ಇದ್ದಾರೆ, ಬ್ರಾಹ್ಮಣರು ಇದ್ದಾರೆ, ಹರಿಜನರು ಇದ್ದಾರೆ. ಎಲ್ಲ ಜನನೂ ನಮ್ಮಲ್ಲಿ ಸೇರಿಕೊಂಡು ನಾವು ಈಗಾದರೂ ಸಹಿತ ಒಟ್ಟಿಗೆನೇ ಕೂಡಿಯೋ ಕಾರ್ಯಕ್ರಮ ಮಾಡ್ತೀವಿ ಹೊರತಾಗಿ. ಮತ್ತು ವಿಶೇಷ ನಮಗೆ ಮಹಾರಾಜರು ಏನು ಕಲಿಸಿದ್ರು ಅಂದ್ರೆ ಯಾರ ಮೇಲೆ ಡಿಪೆಂಡ್ ಆಗಬಾರ್ದು ಅನ್ನೋಂಥ ಒಂದು ಇದನ್ನು ನಮ್ಮ ಸಂಪ್ರದಾಯ ಕಟ್ಟಿದ್ರು. ಇಲ್ಲಿ ನಮ್ಮಲ್ಲಿ ಈಗ ನೋಡ್ರಿ, ಈಗ ಅಡುಗೆ ಮಾಡೋರು ನಾವೇ, ಬಡಿಸೋರು ನಾವೇ, ಹಾಸಿಗೆ ಹಾಸೋರು ನಾವೇ, ಕಸ ಹುಡುಗೋರು ನಾವೇ, ಆಮೇಲೆ ಪೂರ್ಣ ಆಮೇಲೆ ಪ್ರವಚನ ಮಾಡೋರು ನಾವೇ, ಕೀರ್ತನೆ ಮಾಡೋರು ನಾವೇ, ಆಮೇಲೆ ಪೇಟೆ ಬಾರಿಸೋರು ನಾವೇ, ಆಮೇಲೆ ಎಲ್ಲ ಪೂರ್ಣ ಎಲ್ಲ ಕಾರ್ಯಕ್ರಮ ನಡೆಸೋದು ಏನಾದರೂ ಯಾರ ಮೇಲೂ ಡಿಪೆಂಡ್ ಆಗಬೇಡ್ರಿ ಅನ್ನುವಂಥದ್ದು ಏನು ಮಹಾರಾಜರ ಒಂದು ಇಚ್ಛೆ ಇತ್ತು. ಆ ಇಚ್ಛೆ ಇವತ್ತಿನವರೆಗೂ ನಡೆದು. ಯಾಕಂದ್ರೆ ಒಂದು 5 ವರ್ಷ 6 ವರ್ಷದ ಹುಡುಗರು ನಮ್ಮಲ್ಲಿ ಹಾಡ್ತಾವೆ. ಆಮೇಲೆ ನಮ್ಮದೆಲ್ಲ ಭಜನೆ ಇರೋದು ಮರಾಠಿ, ಮರಾಠಿ ಸಹಿತ ಎಲ್ಲ 5-5 6-6 ವರ್ಷದ ಹುಡುಗರು ಸಹಿತ ಅಂತಾರೆ ಅದನ್ನು. ನಾವು 4 ಹೊತ್ತು ಭಜನೆ ಮಾಡ್ಬೇಕಾದ್ರೆ ಆ ಹುಡುಗರು ಸಹಿತ ಕೂತ್ಕೊಂಡು ಅಂದ್ರೆ ಅಷ್ಟ ಒಂದು ಸಂಸ್ಕಾರ ಮಹಾರಾಜರು ನಮಗೆಲ್ಲ ಕೊಟ್ಟರಲ್ಲ. ಇವತ್ತು ಎಷ್ಟು ಅವ್ರು ಮಾಡಿದಂಥ ಉಪಕಾರದಿಂದ ಸಾವಿರಾರು ಕುಟುಂಬಗಳು ಸಹಿತ ಈ ಭಕ್ತಿ ಮಾರ್ಗದಾಗ ಹೋಗ್ಲಿಕತ್ತಾರೆ. ಈಗ ಭಕ್ತಿ ಮಾರ್ಗ ಇದನ್ನು ಹೇಳೋದು ಅಧ್ಯಾತ್ಮ ಅಂತಂದ್ರೆ ಈ ಸದ್ಯದ ಪರಿಸ್ಥಿತಿ ಒಳಗೆ ಅದ್ಯಾವುದು ರೀ ಮಾರ್ಗ ಅಂತ ಅನ್ನುವಂಥ ಪರಿಸ್ಥಿತಿ ನಮಗೆಲ್ಲರಿಗೂ ಗುರ್ತಿದೆ. ಈಗ ನೀವು TV ಇದು ಮಾಧ್ಯಮದಾಗೆಲ್ಲ ನೋಡಿದ್ರಂದ್ರೆ ಅಧ್ಯಾತ್ಮ ತೊಗೊಂಡು ಏನು ಮಾಡೋದು ರೀ, ನಮಗೆ ಮುಖ್ಯ ಇರೋದು ಗುರಿ ಏನಂದ್ರೆ ದುಡ್ಡನ್ನು ನಮಗೆ ಗುರಿ ಅನ್ನೋಂಥ ಇಂಥ ಇದ್ರೊಳಗೂ ಸಹಿತ ಪರಿಸ್ಥಿತಿ ಒಳಗೆ ಇವತ್ತು ನಮ್ಮ ಮಂದಿ ಎಲ್ಲ ಬೆನ್ನು ಹತ್ಯಾರಲ್ಲ. ಮಹಾರಾಜರ ದೇಹ ಬಿಟ್ಟು 50 ವರ್ಷ ಆದರೂ ಸಹಿತ ಇವತ್ತಿಗೂ ಮಹಾರಾಜರ ಹೆಸರು ತೆಗೆದ್ರೆ ಕಣ್ಣ ನೀರು ಬರ್ತಾವೆ ನಮಗೆಲ್ಲರಿಗೂ. ಯಾಕಂದ್ರೆ ಅಂಥ ಉಪಕಾರ ನಮಗೇನು ಹೊಲ ಕೊಟ್ಟಿಲ್ಲ, ನಮಗೇನು ಮನೆ ಕೊಟ್ಟಿಲ್ಲ, ಏನು ದುಡ್ಡು ಕೊಟ್ಟಿಲ್ಲ, ಮಹಾರಾಜರ ಕರೆ ಸಂಸ್ಕಾರ ಕೊಟ್ಟರಲ್ಲ, ನಮ್ಮ ಜಗತ್ತಿನಾಗ ಹೆಂಗೆ ಬಾಳ್ಬೇಕು ಅನ್ನುವಂಥದ್ದು ಕೊಟ್ಟರಲ್ಲ, ಇದೇ ವಿಶೇಷವಾದಂಥ ನಮ್ಮ ಮಹಾರಾಜರು ಕೊಟ್ಟಂಥ ಕೊಡುಗೆ. ಅಂಥದ್ರಿಂದ ಎಲ್ಲ ಸಂಸಾರಗಳು ಎಲ್ಲ ನಮ್ಮ ಮಕ್ಕಳಾಗಲಿ ಮರಿಮಕ್ಕಳಾಗಲಿ, ಅದಕ್ಕೆ ಮಹಾರಾಜರದ್ದು ಏನು ನಮ್ಗೆ ಆಶೀರ್ವಾದ ಏನಿತ್ತಂದ್ರೆ ಉತ್ತರೋತ್ತರ ಕಲ್ಯಾಣ ಆಗಲಪ್ಪ ಅಂತಿದ್ರು ನಮ್ಮ ಮಹಾರಾಜರು. ನಾವೆಲ್ಲ ನಮ್ಮ ಮಕ್ಕಳು ಮತ್ತು ಮೊಮ್ಮಕ್ಕಳು ಸಹಿತ ಅದ್ರಾಗ ಬರಲಿ, ಇದ್ರಾಗ ಸೇರಲಿ, ಈ ಕಾರ್ಯಕ್ರಮದಾಗ ಇರಲಿ, ಅವರು ಈ ಭಕ್ತಿ ಮಾರ್ಗದಾಗ ಅವ್ರು ನಡ್ಕೊಂಡು ಹೋಗಲಿ, ಸ್ವಲ್ಪ ಅವ್ರು ಮನುಷ್ಯರಾಗಿರೋ ಬಾಳ್ಲಿಕ್ಕೆ ಸಹಿತ ಅವಕಾಶ ಮಾಡಿ ಏನಾರ ಕೊಟ್ಟಿದ್ರಂದ್ರೆ ಇವತ್ತು ನಮ್ಮ ಮಹಾರಾಜರು ಕೊಟ್ಟಾರ. ನಮ್ಮ ರಂಗರಾವ್ ಮಹಾರಾಜರು ನೆನೆಸಲಾರ್ದೆ ಇವತ್ತೆಲ್ಲ ಇಲ್ಲಿ ಕೂತವ್ರು ಅಷ್ಟೇ ಅಲ್ಲ, ಎಷ್ಟೋ ಸಾವಿರಾರು 3-4 ಸಾವಿರ ಮಂದಿನೂ ಸಹಿತ ಅವ್ರ ಹೆಸರು ಹೇಳಿ ತುತ್ತು ತಿಂತೀವಿ ಹೊರತಾಗಿ ಅವ್ರು ಬಿಟ್ಟು ನಾವು ಯಾವ ಕೆಲಸನೂ ಮಾಡಂಗಿಲ್ಲ. ಎಷ್ಟು ನಮಗೆ ಅದ್ರ ಸಂಸ್ಕಾರ ಕಲಿಸ್ಯಾರ ಅಂದ್ರೆ ಒಂದು ಬಾಳೆಹಣ್ಣು ಮನೆಗೆ ಒಂದು ತಂದರೂ ಸಹಿತ ಮಹಾರಾಜರ ಮುಂದೆ ಇಟ್ಟ ತಿಂತೀವಿ ನಾವು. ಒಂದು ಏನು ಪ್ರಸಾದ ಮಾಡಿದ್ರು ಅವ್ರ ಮುಂದೆ ಇಟ್ಟು ತಿಂತೀವಿ. ಅಂದ್ರೆ ಏನು ಮಾಡಿದ್ರು ಅದು ಪ್ರಸಾದ ಆಗ್ತದಲ್ಲ, ಪ್ರಸಾದದಿಂದ ಏನಾಗ್ತದಪ್ಪ ಅಂದ್ರೆ ನಿಮ್ಮ ಮನುಷ್ಯರ ಬದಲಾವಣೆ ಏನಾಗ್ತದೆ ಅಂದ್ರೆ ಸಂಸ್ಕಾರ ಬರ್ತದೆ, ಮತ್ತೊಬ್ರ ಕಷ್ಟಗಳು ನಮ್ಗೆ ತಿಳಿತಾವೆ, ನಿಮ್ಗೊಬ್ರಿಗೆ ತೊಂದರೆ ಆದ್ರೆ ನಾವು ಅದರಲ್ಲಿ ಭಾಗವಹಿಸ್ಬೇಕು ಅನ್ನೋಂಥ ಭಾವನೆ ಕೊಟ್ಟಾರಲ್ಲ, ಇದು ನಮ್ಮ ಮಹಾರಾಜರು ಕೊಟ್ಟಂಥ ನಮಗೊಂದು ಉಡುಗೊರೆ ಅಂತಂದ್ರು ಅಡ್ಡಿಲ್ಲ. ಈ ಜಗತ್ತಿನ ಇಂಥ 2025ರಾಗ ನಮಗೆ ಮಹಾರಾಜರು ಮಾಡಿದ ಉಪಕಾರ ಸ್ಮರಣೆ ಮಾಡುವಂಥ ದಿವಸ ನಮಗೀಗ ಬಂದದ್ದು. ಅದಕ್ಕೆಲ್ಲರೂ ಕೂಡಿ ತೀರ್ಮಾನ ಮಾಡಿ 50 ವರ್ಷದ ಒಂದು ದೊಡ್ಡ ಕಾರ್ಯಕ್ರಮ ಮಾಡೋಣ, ದೊಡ್ಡ ದೊಡ್ಡ ಅತಿಥಿಗಳನ್ನ ಕರೆಸೋಣ ಅಂತ ಹೇಳಿ ಮಾಡಿಕೊಂಡು ಅದಕ್ಕೆ ನಾನು ಅದ್ರ ಕಾರ್ಯಕ್ರಮದ ಅಷ್ಟೇ ಹೇಳ್ತೀನಿ ಈಗ ನಿಮಗೆ.
ಹೆಸರು, ಫೋನ್ ನಂಬರು, ಯಾರು ಪ್ರೆಸ್.
ಏ
ಇಲ್ಲಿ ಇದು ಕೊಡಿಸ್ಬಿಡ್ಲ ನಿಂಗೆ. ನೆಕ್ಸ್ಟ್
ಓಕೆ.
ಸ್ವಲ್ಪ ಸ್ವಲ್ಪ ಮುಂದೆ.
ಮುಂದೆ ಬರ್ರಿ.
ಹೆಸರಿನೊಂದಿಗೆ.
ಹಾಂ, ಆಯ್ತು. ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ. ಮಠ ಕ್ಷೇತ್ರ ಕುಬಕಡ್ಡಿ ಈ ಒಂದು ಪದಾಧಿಕಾರಿಗಳ ಏನು ಪತ್ರಿಕಾಗೋಷ್ಠಿ ಆಗಮಿಸಿದ ಎಲ್ಲ ಶಾಮರಾವ್ ಜೋಶಿ ಅವರನ್ನು ಅದೇ ರೀತಿ ತ್ರ್ಯಂಬಕ ಕುಲಕರ್ಣಿ ಅವ್ರನ್ನೂ ಸಹ ನಾನು ಸ್ವಾಗತ ಕೋರ್ತೇನೆ. ಅದೇ ರೀತಿ ಸಂತೋಷ್ ಕುಲಕರ್ಣಿ ಅವ್ರನ್ನ ನಾನು ಸ್ವಾಗತ ಕೋರ್ತೇನೆ.
ಎಲ್ಲ ಜನರಿಗೆ ಅನುಕೂಲ ಮಾಡೀವಿ. ಸುಮಾರು 1500 ಜನನೂ ಕೂಡ ಕುರ್ಚಿಗಳು ಹಾಕಿ ಅದಕ್ಕೆ ವ್ಯವಸ್ಥೆನೂ ಮಾಡಿದ್ದೀವಿ. ಬಂದ ಭಕ್ತರಿಗೆ ಯಾರಿಗೂ ತೊಂದರೆ ಅವತ್ತು ಮಾಡಿದ ಮೇಲೆ ಸಂಜೆಗೆ 5 ಗಂಟೆಗೆ ಇವ್ರದ್ದು ಕಾರ್ಯಕ್ರಮ ಮುಗಿದ ಮೇಲೆ ಪ್ರಸಾದ ಆದಮೇಲೆ 5 ಗಂಟೆಗೆ ಮತ್ತೊಬ್ಬರು ಚಿಮ್ಮಡದಿಂದ ಜನಾರ್ದನ ಮಹಾಸ್ವಾಮಿಗಳಂತೇಳಿ.